ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡ್ಯಾರ ಬೀತಾನ, ಕೆಡಿಸಿಕೊಂಡಿ ಉಡಾಳಿರಿನ ಒಗತಾನ, ಕೆಡಿಸಿಕೊಂಡೆ
ಉಡಾಳಿ ನಿನ್ನ ವರದಾನ. ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗದಾನ, ಕೆಡತಿಕೊಂಡೆ ಉಡಾಳಿ ನಿನ್ನ ವಗತಾನ.
ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡ್ಯಾರ ಬೀತಾನ, ಕೆಡಿಸಿಕೊಂಡಿ ಉಡಾಳಿರಿನ ಒಗತಾನ.
ಕೆಡತಿಕೊಂಡೆ ಕೆಡತಿಕೊಂಡೆ ಉಡಾಳಿ ನಿನ್ನ ವಗತಾನ. ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗದಾನ, ಕೆಡತಿಕೊಂಡೆ ಉಡಾಳಿ ನಿನ್ನ ವಗತಾನ.
ಏ ಬಿಡಕ್ ಬಿದ್ದು ಹಡಿಲಿಲ್ಲಂದರ ಗೌಡನ ತಪ್ಪನ. ಹಡದ ಮಕ್ಕಳು ಹಡಗಿ ಹಡದಿದಿ ಸಾವಿರ ಸಂತಾನ. ನಡಮನಿ ನಿಂಗ್ಯಾಗ ಇಟ್ಕೊಂಡು ಸುಳ್ಳ, ನಿಂಗ್ಯಾಗ ಇಟ್ಕೊಂಡು ಸುಳ್ಳ ಹಡಿಸಿದಿ ಚೌತಾನ, ಕೆಡಿಸಿಕೊಂಡಿ ಉಡಾಳಿನ
ಇಟ್ಟುಕೊಂಡು ಸುಳ್ಳೆ ಕೆಡತಿಕೊಂಡೆ ಉಡಾಳಿ ನಿನ್ನ ಏ ಕೆಡತಿಕೊಂಡೆ ಉಡಾಳಿ ನಿನ್ನ ವಗತಾನ. ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗದಾನ, ಕೆಡತಿಕೊಂಡೆ ಉಡಾಳಿ ನಿನ್ನ ವಗತಾನ.
ಏ ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ, ಏ ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ.
ಉಡಾಳಿ ನಿನ್ನ ವಗತಾನ.
ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ
ಮಾಡಿದ ಬಿಗತಾನ, ಕೆಳಕೊಂಡೆ ಉಡಾಳಿ ನಿನ್ನ ವಗತಾನ, ಕೆಳಕೊಂಡೆ ಉಡಾಳಿ ನಿನ್ನ ವಗತಾನ.
ಕೆಡಿಸಿ.
ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ, ಕೆಡತಿಕೊಂಡೆ ಉಡಾಳಿ ನಿನ್ನ ವಗತಾನ.
ಇದೇ ಕಾರಣ ಮೊದಲನೇದಕ್ಕಿಗೆ ಮಣ್ಣಾಗ ಇಟ್ಟನ.
ಹೌದು ಹೌದು.
ತಗಲಾಡಿ ತವ್ರ ಮನೆಗೆ ಹೋಗಿ ತಿರುಗಿರಿ ಚೌತಾನ. ಬಗಲ ಬಾಜಾರ ಹೊಕ್ಕು ಬಳಸಿದಿ ಐದಾರು ಹೇಳ್ತಾನ. ಪಗಲಿನ ವ್ಯಾಪಾರ ಮುಗುಲಿಗೆ ಮುಟ್ಟ್ಯಾವ, ವ್ಯಾಪಾರ ಮುಗುಲಿಗೆ ಮುಟ್ಟ್ಯಾವ, ಹ್ಯಾಂಗಿದು ಮಾಡ್ತಾನ.
ಕೆಳತಿಕೊಂಡೆ ಉಡಾಳಿ ನಿನ್ನ ವಗತ, ಏ ಕೆಳತಿಕೊಂಡೆ ಉಡಾಳಿ ನಿನ್ನ ವಗತಾನ. ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ, ಕೆಡತಿಕೊಂಡೆ ಉಡಾಳಿ ನಿನ್ನ ವಗತಾನ.
ಏ ಇದೇ ಕಾರಣ ಮೊದಲನೇ ಕಕ್ಕಿಗೆ ಮಣ್ಣಾಗ ಇಟ್ಟನ, ಹರಿಗಾಡುವ ಎಣ್ಣೆದಕ್ಕಿಗೆ ಹಗಲತ್ತ ಸುಟ್ಟನ. ವಾದ ಹಾಕು 16,000 ಸುಳರಿಗೆ, ವಾದ ಹಾಕು 16,000 ಸುಳರಿಗೆ ಕಾಗದ ಕೊಟ್ಟೇನ.
ಕೆಡಸಿಕೊಂಡೆ ಉಡಾಳಿನ ಒಗತ, ಏ ಕೆಡಸಿಕೊಂಡೆ ಉಡಾಳಿನ ಒಗತಾನ.
ಕೆಡಿಸಿಕೊಂಡಿ
ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ. ಕೆಡಸಿಕೊಂಡೆ ಉಡಾಳಿನ ಒಗತಾನ.
ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ, ಹೇ ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ. ನಾಡಿನ ನಾಡಗೌಡ ನಿನ್ನ
ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ.
ಗಂಡ
ಕೆಡಸಿಕೊಂಡೆ
ಕೆಡಿಸಿಕೊಂಡಿ ಉಡಾಳಿ ನಿನ್ನ.
ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗತಾನ. ಕೆಡಸಿಕೊಂಡೆ ಉಡಾಳಿನ ಒಗತಾನ.
56ನೇ ಸಾವಿರನ ಹೆಂಡತಿ ಮಗನ ಮೊಮ್ಮಗನ, ಏ ಅರುವ ಹಾರಿ ಮೊಮ್ಮಗನ ಕೂಡಿದಿ ಹಗ್ಗದಕ್ಕಿ ನೀನ.
ಹೌದು ಹೌದು.
ಇದರ ಶುದ್ಧೀಕರಣ ಮಾಡಿಕೊಂಡು ಬಾರ, ಶುದ್ಧೀಕರಣ ಮಾಡಿಕೊಂಡು ಬಾರ,
ಕೆಡಸಿಕೊಂಡೆ ಉಡಾಳಿನ ಏ ಕೆಡಸಿಕೊಂಡೆ ಉಡಾಳಿನ ಒಗತಾನ.
ಕೆಡಿಸಿಕೊಂಡಿ ಉಡಾಳಿ ನಿನ್ನ ಮಗತ.
ನಾಡಿನ ನಾಡಗೌಡ ನಿಲ್ಲ ಗಂಡ, ನಾಡಗೌಡ ನಿಲ್ಲ ಗಂಡ ಮಾಡಿದ ಬಿಗರಾನ. ಕೆಡಸಿಕೊಂಡೆ ಉಡಾಳಿನ ಒಗತಾನ.
ಈಕಿನ ಹಣಿ ಬಾರಿ ಹ್ಯಾಂಗಾಗ್ಯದಪ್ಪ ಹೆಣ್ಮಗಳದು.
ಹಂಗಾಗ್ಯದ್ರಿ.
ಒಬ್ಬಕ್ಕೆ ಏನು ಮಾಡಲ್ಲ ತಾಯಿ ನರ್ಸ್ ಬಾಯಿ ಬಲಿ ಬಂದಳತ್ತ. ಈಕಿ ಹುಡುಗಿ ನರ್ಸಿಂಗ್ ಮಾಡ್ತಾಳ.
ಹೌದು ಹೌದು.
ಮನ್ಯಾಗ ಹೋದ ಕೂಡಲೇ ಏನು ಮಾಡ್ತಾಳ?
ಹಾ ರೀ.
ನರ್ಸಿಂಗ್ ಕಲ್ತಾಳ ಹೆಣ್ಮಗಳು.
ಹೌದು ಹೌದು.
ಡಾಕ್ಟರ್ ಕೈಯಾಗ ಹೋಗ್ತಾಳ ಈಕಿ ಹೆಣ್ಮಗಳು.
ಹೌದು.
ಈಕಿನ ಗೆಳತಿ ಒಬ್ಬಾಕಿ ಏನು ಮಾಡಿದ್ಲು?
ಏನ್ ಮಾಡ್ತಾಳ್ರಿ?
ಭಾಳ ದಿವಸ ಆಯ್ತು ಈಕಿ ಒಳಗಿಂದ ಒಳಗೆ ಹೊಟ್ಟೆ ಸಮಾಧಾನ ಇಲ್ಲಾರ್ದಂಗ ಆಗಿತ್ತತ್ತ.
ಹೌದು ಹೌದು.
ಹ್ಞೂ, ಆರಾಮೇ ತಪ್ಪಿತ್ತತ್ರಿ 3 ದಿನಕ್ಕೊಮ್ಮೆ.
ಹೌದು.
ಆಕಿ ಏನು ಮಾಡಿದ್ಲು? ಡಾಕ್ಟರ್ ಕಡೆ ಹೋದಳ್ರಿಪ್ಪ. ಡಾಕ್ಟರ್ ಕೈ ಈಕಿ ನರ್ಸಿಂಗ್ ಮಾಡಕ್ಕಿ ಡಾಕ್ಟರ್ ಕಡೆಗೆ ಆಕಿ ಹೋದಳು ಗೆಳತಿ.
ಹೌದಲ್ರಿ. ಹೌದು ಹೌದು.
ಹೋಗಿ ಏನು ಮಾಡಿದ್ಲು? ಏನ್ರಿ ಸಾಹೇಬ್ರ, ನಾವು ಸ್ವಲ್ಪ ಚೆಕ್ ಮಾಡ್ಕೋಬೇಕಾಗ್ಯದ.
ಹೌದು ಹೌದಲ್ರಿ.
ಏ ಯಾಕಾಗಲಕ್ಕ ತಂಗಿ, ನರ್ಸ್ ಬಾಯಿ ಕಡೆ ಕಡೆ ಕಳಿಸ್ತೀನಿ ನಿನ್ಗ, ಚೆಕ್ ಮಾಡ್ಕೊಳಕತ್ತ ತಿಳ್ಕೊಂಡು ಅವ ಡಿಗ್ರಿ ಅದು ಹಚ್ಚಿ ನರ್ಸ್ ಬಾಯಿ ಕಡೆ ಕಳ್ಸದ್ರಿ ಈಕಿನ ಬಲ್ಲಿ.
ಹೌದು ಹೌದು.
ಗೋಲ್ಬಾಯಿ ನರ್ಸ್ ಬಾಯಿ ಬಲ್ಲಿ.
ಯಾಕೆ ಕೊಡ್ ಕಳ್ಸ್ಯಾನ್ರಿ ಅಲ್ಲಿ?
ಚೆಕ್ ಮಾಡ್ಕೊಳಕ.
ಹೌದು ಹೌದಲ್ರಿ.
ಆ ಬ್ಲಡ್ ಅದು ಕೊಡ್ಬೇಕಲ್ರಿ.
ಬ್ಲಡ್ ಕಾಲ ಮಾಡಿ.
ಕಾಲ್ಮಡಿ ಬ್ಲಡ್ ಇಂಥವೆಲ್ಲ ಕೊಡೋ ಇರ್ತಾವಲ್ಲ, ಇವೆಲ್ಲ ಕೊಡ್ಬೇಕಂತ ತಿಳ್ಕೊಂಡು ಈ ನರ್ಸ್ ಬಾಯಿ ಕಡೆ ಕೊಟ್ಟು ಕಳ್ಸದ್ನ ತಾವು.
ಹೌದು ಹೌದು. ಹೌದು ಹೌದು.
ಕಳ್ಸನ ಅದು ಹೆಣ್ಮಗಳು ಏನ್ ಮಾಡ್ತು?
ಏನ್ ಮಾಡ್ಯದ್ರಿ?
ರಕ್ತ ಕಾಲ್ಮಡಿ ಎಲ್ಲ ತೆಗೆದ್ಕಿರ ಈ ನರ್ಸ್ ಬಾಯಿ ಕೈಯಾಗ ಕೊಡ್ತೀರಿ ಅದು.
ಹೌದು ಹೌದು.
ಕೊಡೋರ ಈಕಿ ನರ್ಸ್ ಬಾಯಿ ಏನ್ ಮಾಡಿದ್ರು?
ಏನ್ ಮಾಡ್ಯಾಳ್ರಿ?
ಗಡಬಡದ ತಂದು ಕೊಡ್ಬೇಕಂದ್ರ ಒಳಗೆ ಬಾಟ್ಲಿ ತೆಳಗ್ ಬಿಟ್ಟು ಬಿಟ್ರಿ.
ಹೌದು ಹೌದು.
ಕಾಲ್ಮಡಿನೂ ಚಲ್ತು, ರಕ್ತನೂ ಚಲ್ತು, ಎಲ್ಲಾನು ಹೋಯ್ತ್ರಿ.
ಹೌದು.
ಚಿಂತಿ ಬಿತ್ತಿಗಿ ನರ್ಸ್ ಬಾಯಿಗೆ.
ಹೌದು ಹೌದು.
ಹೌದಪ್ಪ, ಮತ್ತೆ ಹೋಗಿ ನೋಡ್ತಾಳ, ಇಲ್ಲ ಆಕೆ ಹೋಗ್ಬಿಟ್ಟಳು.
ಆಕಿ ಚೆಕ್ ಮಾಡ್ಕೊಳಕ್ ಕೊಟ್ಟಿಗೆ ಹೋಗ್ಬಿಟ್ಲು ಆಕಿ.
ಹೌದಲ್ರಿ.
ಏ ಇದು ಚಿಂತಿ ಬಿತ್ತಲ್ಲ ಈಕಿಗೆ.
ಹೌದು.
ಹೋದ್ರ ನನಗೆ ಹೇಳ್ತಿ ಹೆಂಗೆ ಮಾಡ್ಲಿ ತಿಳ್ಕೊಂಡು ಡಾಕ್ಟರ್ ಕಡೆಗೆ ಹೋಗಿ ಕೊಡ್ಬೇಕಲ್ಲ, ಹೆಂಗೆ ಮಾಡಬೇಕು?
ಹೌದ್ ಹೌದು.
ಡಾಕ್ಟರ್ ಸುಳ್ಳು ಹೇಳಿದ್ರೆ ನಡೆಯಂಗಿಲ್ಲ.
ಹೌದಲ್ರಿ.
ಅವಾಗ ಆಕಿ ಏನು ಮಾಡಲು, ಆಕಿ ಹೋದ್ರ ಹೋಗಲಕ್ಕ ನನ್ನೂ ಅದಾವಲ್ಲ ಕಾಲ್ ಮಾಡಿ ಅಂದಳಿಕಿ.
ಏನ್ ಮಾಡ್ತಾಳ್ರಿ ವಿಚಾರ? ಹೌದ್ ಹೌದು.
ತನ್ನೂ ಕಾಲ್ ಮಾಡಿ ಕೊಟ್ಟು ಕೊಟ್ಟು ಬಂದಳತ್ರಿ ವೈದ್ಯರೇ.
ಡಾಕ್ಟರ್ಗ.
ಹೌದಪ್ಪ, ತಂದ ರಕ್ತನೂ ಕೊಟ್ಲು.
ಈಗಿಂದ ಲಗ್ನನೇ ಆಗಿಲ್ರಿ ಅವಾಗ. ಮತ್ತೆ ಕಾಲ್ ಮಾಡಿ ಕೊಡೋ ಟೈಮ್ದಾಗ ಈಗಿಂದ ಲಗ್ನ ಆಗಿದ್ದಿಲ್ಲ ನರ್ಸ್ ಬಾಯಿದು.
ಹೌದ್ ಹೌದು. ಹೌದಲ್ರಿ.
ಅವಾಗ ಈಕಿ ಏನು ಮಾಡಲು, ತನ್ನೂ ಕಾಲ್ ಮಾಡಿ ಹಿಡ್ಕೊಂಡು ಒಯ್ದು ಡಾಕ್ಟರ್ ಕೈಯಾಗ ಕೊಟ್ಲತ್ರಿಪ್ಪ.
ಹೌದ್ ಹೌದು.
ಅವ ಡಾಕ್ಟರ್ ಏನು ಮಾಡ್ದ, ಅವ್ರು ಚೆಕ್ ಮಾಡಂಗಿಲ್ಲ, ಮ್ಯಾಗ ಕೊಟ್ಟು ಕಳಿಸ್ತಾರೆ ಬೆಂಗಳೂರಕ್ಕೆ.
ಏನ್ ಮಾಡ್ತಾನ್ರಿ? ಹೌದ್ ಹೌದು.
ಬೆಂಗಳೂರಿಗೆ ಕೊಟ್ಟು ಕಳ್ಸಂದ ಅವ ಚೆಕ್ ಮಾಡ್ಲಕ್ಕ.
ಹೌದ್.
ಅವಾಗ ಈಗಿನ ದಿನ ಲಗ್ನನೇ ಆಗಿಲ್ಲ. ಆ ರಿಪೋರ್ಟ್ ಏನು ಬತ್ತು ಗುಲು ಇದ್ರದಿಂದ ಬೆಂಗಳೂರದಿಂದ 6 ತಿಂಗಳು ಬಸರದ ಹುಡುಗಿ ತಿಳ್ಕೊಂಡು ಚೆಕ್ ಬತ್ತತ್ತ, ರಿಪೋರ್ಟ್ ಬತ್ತತ್ತ.
ಏನ್ ಬಂದದ್ರಿ? ಹೌದ್ ಹೌದು. ಹೌದಲ್ರಿ.
ಅದಕ್ಕೆ ಈಕಿನ ಹಣಿ ಬರೀ ಹಂಗಾಗ್ಯದ.
ಹೌದಲ್ರಿ.
ಏನ ಚೆಕ್ ಮಾಡ್ಕೊಂಡಾಕಿ ಆಪ್ರೇಷನ್ ಮಾಡ್ಬೇಕು, ಏನು ಈಕಿಗೆ ಆಪ್ರೇಷನ್ ಮಾಡ್ಬೇಕ್ರಿ?
ಹೌದ್ ಹೌದು.
ಅದಕ್ಕೆ ಮೊದಲು ನಿನಗೆ ಆಪ್ರೇಷನ್ ಮಾಡಿ ತಂಗಿ, ನಿನಗೆ ಮರಿ ತೆಗ್ದವನೇ ನಾವು ಅದೇ ನಿನ್ ಗಂಡ.
ಏ ಹೌದಲ್ರಿ ಮಾಸ್ತರ.
ಈಕಿನ ಮರಿ ಬರ್ಬೇಕಾದ್ರೆ ಯಾರು ಬೇಕು?
ಯಾರ್ ಬೇಕ್ರಿ?
ನಾ ಬೇಕು ಗಂಡ.
ಹೌದ್ ಹೌದು.
ಆ ಗಂಡ ಇದ್ದಾಗ ತಂಗಿ ಅಲ್ಲ, ತಾಯಿ ಆಗಬೇಕಾದ್ರ ಮಗ ಬೇಕು.
ಹೌದ್ ಹೌದಲ್ರಿ.
ಮಗ್ಗಲ್ದಾಗ ಮಗ ಇದ್ದಾಗ ಈಕಿ ತಾಯಿ ಅಂದ್ರ ತಾಯಿ ಯಾರಿಗೆ ಹೆಚ್ಚ?
ಹೌದ್ ಹೌದು. ಯಾರಿಗ್ ಹಚ್ಚ್ರಿ ಮಾಸ್ತರ?
ಮಗನಿಗೆ ತಾಯಿ ಹೆಚ್ಚ.
ಅಪ್ಪಗ್ರಿ?
ಅಪ್ಪಗೆ ಮತ್ತ ಹೆಣ್ತೀನಿ ಇಲ್ಲಕ್ಕಿ ಸಣ್ಣಕ್ಕಿನಿ, ಹೆಚ್ಚಾಗ್ಲಕ್ ಸಾಧ್ಯನೇ ಇಲ್ಲ.
ಸಣ್ಣಾಕಿನ ಅಂತೀರಿ. ಹೌದ್ ಹೌದು. ಹೌದು.
ಅಂದ್ರ ಎಲ್ಲರೂ ಯಾವ ಕುರಾನ್ದಾಗ ಬರ್ದಾರನು ಏನ್ರಿ?
ಏನಂತ್ರಿ?
ಹಮಾರ ಜೋರುಕ ಕದಮೆ ಕದಂ ಪೇ ನೀಚೆ ಜನ್ನತ್ತ ಎಲ್ಲರೇ ಬರ್ದಾರೇನು?
ಹೌದ್ ಹೌದು. ಹೌದ್ ಹೌದಲ್ರಿ.
ಬರ್ದಿಲ್ಲ.
ಹೌದು.
ಅಂದ್ರೆ ಹೆಂಡತಿ ಪಾದ ತೆಳಗ್ ಕೈಲಾಸದ ತೆಳ ಯಾರು ಬರ್ದಾರೇನು?
ಏ ಬರೀ ತಾಯಿ ಪಾದ ತೆಳಗ ಕೈಲಾಸದ ಬರ್ದಾರ.
ಬರ್ದಾರ, ಕುರಾನ್ದಾಗ ಬರ್ದಾರ.
ಹೌದು. ಪುರಾಣ ಬರ್ದಾರಲ್ರಿ.
ಹೆಂಡತಿ ಪಾದದ ತೆಳಗ ಎಲ್ಲರೇ ಬರ್ದಾರನು?
ಏ ಬರ್ದಿಲ್ಲ ಮಾಸ್ತರ.
ಹೆಣ್ಣೆ ಹೆಚ್ಚಿತ್ತಪ್ಪ ಅಂತಂದ್ರೆ ಬರೀತಿದ್ರು ಅವ್ರು ಏನತ್ತ?
ಹೌದ್ ಹೌದಲ್ರಿ.
ಹಮಾರ ಜೋರುಕ ಕದಮೋಪೆ ನೀಚೆ ಜನ್ನತ್ ಅಂತ ಬರೀತಿದ್ರು ಅವರು.
ನೀಚೆ ಜನ್ನತ್ ಹೈ. ಹೌದ್ ಹೌದು.
ಬರ್ದಿಲ್ಲ ಅವರು, ದಡ್ರ ಅಲ್ಲ ಅವರು.
ಬಾಪ್ ಕ್ಯಾ ಹೇ?
ಹಾ
ಜನ್ನದ ಕಾ ದರ್ವಾಜ ಹೇ ಬಾಪ.
ಹಾ ಹಾ ಹಾ, ಹೌದು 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 ಹೌದು
ಅಂದ್ರ ಸ್ವರ್ಗದ ಬಾಗಿಲ್ನ ಅಂತ ಹೇಳ್ತಾರೆ ತಂದಿ.
ಹೌದು ಹೌದು ಹೌದು.
ಹಾ ಹಾ.
ಅದಕ್ಕೆ ಅಂಥವ್ನ ಕೂಡ ಈಕಿ ಬಿಗ್ತಾನ ಮಾಡ್ಯಾರ.
ಹೌದಲ್ರಿ.
ಖರೆ ಈಕಿ ಬಿಗ್ತಾನ ಹೆಂಗ್ ಮಾಡ್ಲಕತ್ತಾಳ?
ನಂಗ ಸಮಸ್ಯೆ ಹೊಂಟದ ಮಾಸ್ತರ.
ಹೆಂಗ
ಭಾಳ ದೇವ್ರ ಗುಡಿಯಾಗ ನೋಡಿಲ್ಲ ಇವ್ರ ಹೆಂಡತಿ ಶಿವನಮ್ಮ ಅಂತ ಎಲ್ಲಿ ನೋಡಿಲ್ಲ.
ಹೆಂಗ
ಬರೀ ನಮಂದವ್ರು ಓಂ ನಮ ಶಿವಾಯ ಓಂ ನಮ ಶಿವಾಯ ಅಂತ.
ಬರ್ದಾರ?
ಇವ್ರ ತಾಯಿ ಹೆಚ್ಚಿಗಿದ್ರೆ ಏನ್ ಬರಿಬೇಕಾಗಿತ್ರಿ?
ಏನತ್ತ?
ಏನ್ ಬರಿಬೇಕ್ರಿ?
ಹೆಂಡತಿ ಶಿವಾಯನ ಮಾತು ಬರಿಬೇಕಾಗಿತ್ತು.
ಹೌದ್ ಹೌದಲ್ರಿ.
ಓಂ ನಮ ಶಿವಾಯ ಅಂತ ತಿಳ್ಕೊಂಡು ಬರ್ದಾರ.
ಹರ ಗುಡಿಯಾಗ ನೋಡ್ರಿ ನೀವು.
ಹೆಂಡತಿ ಶಿವಾಯನ ಮಾತು ಎಲ್ಲಾರು ಬರ್ದಾರೇನು? ಬರ್ದಿಲ್ಲ.
ಹೌದು.
ಅದಕ್ಕೆ ಈ ಜಗತ್ತೇ ಎಲ್ಲ ಯಾರ್ದದ?
ಯಾರದಾರಿ?
ಅಪ್ಪಂದದ ತಿಳ್ಕೊಂಡಿದ್ದಕ್ಕೆ ಬ್ರಹ್ಮಾಂಡ ಅಂದಾರ.
ಹೌದ್ ಹೌದು.
ಶಕ್ತಿ ಆಂಡ ಬರಿಬೇಕಾಗಿತ್ತಲ್ಲ, ಹೆಣ್ಣಮಯ ಜಗತ್ತೆ ಅಂತ ಬರಿಬೇಕಾಗಿತ್ತು.
ಹೌದಲ್ರಿ. ಹೌದ್ ಹೌದು.
ಬೀಜಮಯ ವೃಕ್ಷ ಅಂದಾರ, ಬಿಂದುಮಯ ಜಗತ್ತೆ ಅಂದಾರ, ಲಿಂಗಮಯ ಜಗತ್ತೆ ಅಂದಾರ.
ಹೌದು. ಹೌದಲ್ರಿ.
ಅದಕ್ಕೆ ಇದಕ್ಕೆ ಜಗತ್ತೇ ಎಲ್ಲ ಆ ಭಗವಂತನದಿಂದ ಹುಟ್ಟ್ಯಾದ ತಿಳ್ಕೊಂಡೆ ಇದಕ್ಕೆ ಏನಂದಾರ? ಬ್ರಹ್ಮಾಂಡ ಅಂತ ಕರೆದಾರ ತಂಗಿ.
ಮತ್ ರಾಮಾಯಣ ಆಗ್ಬೇಕಾದ್ರಿ ಮಾಸ್ತರ.
ಯಾರು?
ರಾಮಾಯಣ ಅಂದಾರ ಇವ್ರು ಸೀತಾಯಣ ಅಂದಿಲ್ಲ.
ಹಾ ಹಾ, ಅಂದಿಲ್ಲ.
ಹಾ, ಮಹಾಭಾರತ ಬಾಳ ನಮ್ಮನ್ನ ಓಸು ನೋಡ್ರಿ ನೀವು.
ಹೌದು. ಹಾ, ಹೌದು ಹೌದು ಹೌದು.
ನಮ್ ಗಂಡಿನ ನೀವ, ಇವ್ರ ಹೆಂಡಿನ ಏನೂ ಇಲ್ಲ. ಯಾಕೆ ಆಕಿ ಹಿಂದಿನ ಬಂದಾಳ್ರಿ?
ಹಾ,
ಎಲ್ಲ ಇವೆಲ್ಲ ಜಗಳ ಹಚ್ಚಿಟ್ಟವ.
ಹೌದ್ ಹೌದಲ್ರಿ.
ಶೂರ್ ಕೆಲಸ ಮಾಡಿದವ್ರು ನಾವು ಗಂಡಸರು.
ಹೌದ್ ಹೌದು.
ಹ್ಮ್.
ಅದಕ್ಕೆ ಅದೇ ಇಸ್ಲಾಂ ಧರ್ಮದಲ್ಲಿ ಕುಸುಸುಲಾಮೆ ಅಂತ ಒಂದು ಗ್ರಂಥ ಬರ್ತತ್ತಮ್ಮ.
ಹೌದಲ್ರಿ. ಅದೇನ್ ಹೇಳ್ತದ್ರಿ?
ಅವ್ರು ಏನ್ ಹೇಳ್ತಾರ?
ಆದಮ್ ಸೊಳ್ಳೆ ಪೈಗಂಬರ್ ರಚನೆ ಆದ ಬಳಿಕ ಈ ಮಾಮ ಅವಾಗ 50 ವರ್ಷಕ್ಕೆ ತಯಾರು ಮಾಡಿ ಅಂತ ಹೇಳ್ತಾನ ನಾವು.
ಹೌದು ಹೌದು.
ಮತ್ತು 50 ವರ್ಷ ನಮ್ಕಿಂತ ಸಣ್ಣಕ್ಕಿ ಇದು ಗೋಲ್ಬಾವಿ ಚಾವಡಕ್ಕಿ ನಮಗೆಲ್ಲ ಅವಾಗ ಹಡದತ್ತ ನಮಗೆ ಸಂಶಯ ಬರ್ಲಾಗ್ತದೆ.
ಹೌದು. ಹೌದಲ್ರಿ.
ಮತ್ತು ಈಗ ಲೌಕಿಕದಾಗ ಪಗಾರ ಎಟ್ಟಿರ್ತದ?
ಹೌದು. ಎಟ್ಟಿರ್ತಾರ ಮಾಸ್ತರ?
ಒಂದು 100 ರೂಪಾಯಿ ನಮಗಿತ್ತಂದ್ರೆ ಈಕಿಗೆ ಅರ್ಧ ಇರ್ತದ, ಪನ್ನಾಸ್ ಇರ್ತದ.
ಪನ್ನಾಸ್ ಪನ್ನಾಸ್ ರೀ.
ನಮಗೆ ಪನ್ನಾಸ್ ಇತ್ತಂದ್ರೆ ಈಕಿಗೆ 25, ಈಕಿಗೆ 25 ಇತ್ತಂದ್ರ ನಮಗೆ 25 ಇತ್ತಂದ್ರ ಮತ್ತು ಅರ್ಧ ಕೂಲಿ ಆಕಿಗೆ ಹೆಂಗೆ ಹೆಚ್ಚಾತ ಬಿಡು.
ಪಂಚೀಸು. ಸಾಡೆ ಬಾರ. ನಮಗೆ ಸಾಡೆ ಬಾರ ಇದ್ರೆ ಅವ್ರಿಗೆ ಎಟ್ರಿ?
ಈಗ ಲಗ್ನ ಆಗೋ ಟೈಮ್ದಾಗ ಎಟ್ಟಿರ್ತಾವ ವಯಸ್ಸ?
ಎಟ್ಟಿರ್ತಾವ್ರಿ?
ನಮಗ 21, ಈಕಿಗೆ 18, ಮತ್ತ 3 ವರ್ಷ ಸಣ್ಣಕಿನೇ ಈಕಿ.
ಇವ್ರಿಗೆ 18. ಹೌದು ಹೌದು.
ಎದ್ರಾಗ ದೊಡ್ಡಕ್ಕಿದಿ.
ಏ ಎಲ್ಲಿ ಎಲ್ಲಿ ದೊಡ್ಡಕ್ಕಿಲ್ಲ ಮಾಸ್ತರ.
ಅದಕ್ಕೆ ಇಲ್ಲಿ ಏನು ಹೇಳ್ತಾನ ಕವಿ?
ಏನ್ ಹೇಳ್ತಾನ್ರಿ?
56,000 ಹೆಂಡತಿಯ ಮಗನ ಮೊಮ್ಮಗನ, ಏ ಅರುವ ಹಾರಿ ಮೊಮ್ಮಗನ ಕೂಡಿದಿ ಹಗ್ಗದ ಕಿರೀನ, ಇದರ ಶುದ್ಧೀಕರಣ ಮಾಡಿಕೊಂಡು ಬಾ, ಮಾಡಿಕೊಂಡು
ಅಗ್ಗದ ಸುದ್ದಿ ಕನ್ನಡ ಮಾಡಿಕೊಂಡು
ಕೆಲಸಿ
ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತ, ಏ ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಸಾಕೆಂದು ಸ್ನಾನವು ಗೈದನು ತ್ರಿಪುರಮೆಂದು ಹಸನ, ರೋಕ ರೋಕಿ ಬಾಕಿ ಬೇಬಾಕಿ ತೊಡಕಿಲ್ಲ ವಸನ, ಅಖಿಲಾಂಡ ಕೋಟಿಗೆ ಮಾಲಕ ನಾನೇ, ಕೋಟಿಗೆ ಮಾಲಕ ನಾನೇ, ಸಕಲರ ಪ್ರಸನ್ನ
ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಕಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ, ಏ ಕಡಿಸಿಕೊಂಡಿ ಉಡಾಳಿ ನಿನ್ನ ಮಗತಾನ, ನಾಡಿನ ನಾಡಗೌಡ ನಾಡಗೌಡ ಗಂಡ
ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ
ಕಡಿಸಿಕೊಂಡಿ ಉಡಾಳಿ ನಿನ್ನ ಮಗತ.
ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಅರಿತು ಬೆರೆತು ಪರತರ ಪರಮ ಪ್ರಕಾಶ ನನ್ನ ಸ್ಥಾನ, ನಿರ್ವಿಕಲ್ಪ ನಿರಾಭಾರಿ ವರ ಪಶ್ಚಿಮ ತಾನ, ಧರಿಯೋಳು ಅಂದೆವಾಡಿ ವರಕವಿಗೈ ವಿಷ, ಅಂದೇವಾಡಿ ವರಕವಿಗೈ ವಿಷ, ಆನಂದಲ್ಲೇನ ಕಳಸಿಕೊಂಡಿ
ಹೌದು. ಒಳಕವಿ ಕೈ ವಿಷ ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತ, ಏ ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಗಂಡ ಮಾಡಿದ ಬಿಗತಾನ, ಕೆಡಸಿಕೊಂಡೆ ಉಡಾಳಿ ನಿನ್ನ ಒಗತಾನ. ನಾಡಿನ ನಾಡಗೌಡ ನಿನ್ನ ಗಂಡ, ನಾಡಗೌಡ ನಿನ್ನ ಮಾಡಿದ ಬಿಗತಾನ, ಕೆಳತಿಕೊಂಡೆ ಉಡಾಳಿ ನಿನ್ನ ಒಗತಾನ, ಕೆಳತಿಕೊಂಡೆ ಉಡಾಳಿ ನಿನ್ನ ಒಗತಾನ.
ಗಂಡ
ನಾಡಿನ
ನಾಡಗೌಡ ನಿನ್ನ ಗಂಡ, ನಾಡಗೌಡ
ಗಂಡ ಮಾಡಿದ ಬಿಗತಾನ, ಕೆಳತಿಕೊಂಡೆ ಉಡಾಳಿ ನಿನ್ನ ಒಗತಾನ.